ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ 444 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ನ ಇಟ್ಟಿದ್ದೀವಿ. ಈ ಒಂದು 444 ರುಪೀಸ್ನ ನೀವು ಪೇ ಮಾಡೋದ್ರಿಂದ ನೀವು job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ನೀವು ಈ ಒಂದು 444 ರುಪೀಸ್ನ ನೀವು ಪೇ ಮಾಡಿ ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಸೊ ಥ್ರೂ ಫೋನ್ ಕಾಲೇ ನಿಮಗೆ ರೀಡಿಂಗ್ ಸಿಗತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಯಾರೆಲ್ಲ ಸ್ಕಿನ್ ಟ್ರೀಟ್ಮೆಂಟ್, ಸ್ಕಿನ್ ಕ್ಲಿನಿಕ್ನ ಹುಡುಕ್ತಾ ಇದ್ರೆ, ಸೊ ಖಂಡಿತವಾಗ್ಲೂ ನೀವು ನಮ್ಮ ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಸೊ ನಮ್ಮ ಕ್ಲಿನಿಕ್ RR ನಗರದಲ್ಲಿದೆ. ಸೊ ಈ ಒಂದು ಕ್ಲಿನಿಕಲ್ಲಿ ಎಲ್ಲ ರೀತಿಯ ಪ್ರೊಸೀಜರ್ಸ್ ಇರುತ್ತೆ. So skin and hair related, ನಿಮಗೆ ಸ್ಕಿನ್ನಲ್ಲಿ ತುಂಬಾನೇ ಡ್ಯಾಮೇಜ್ ಆಗಿದೆ, UV tan ಆಗಿದೆ ಆ್ಯಂಡ್ ಪಿಗ್ಮೆಂಟೇಷನ್, ಪ್ರತಿಯೊಂದು ಏನಾದರೂ ಪ್ರಾಬ್ಲಮ್ಸ್ ಇದ್ರೆ ಖಂಡಿತವಾಗ್ಲೂ ನೀವು ನಮ್ಮ ಒಂದು ಕ್ಲಿನಿಕ್ಗೆ ವಿಸಿಟ್ ಮಾಡ್ಬೋದು. ಆ್ಯಂಡ್ ಹೇರ್ ಫಾಲ್ ಆಗ್ತಾ ಇದೆ ಅಂದ್ರೂ ಕೂಡ you can come to us, definitely ನಿಮಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳ್ತಾ. ಸೊ ಎಸ್ ಗೈಸ್, ಸೊ ಈ ಒಂದು ವಿಡಿಯೋದು ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ದೀರಾ ಅಥವಾ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಸೊ ಬೇರೊಬ್ಬ ವ್ಯಕ್ತಿಯಿಂದ ನಿಮ್ಮ ರಿಲೇಶನ್ಶಿಪ್ಗೆ ಪ್ರಾಬ್ಲಮ್ ಆಗ್ತಿದೆ ಅಥವಾ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಬೇರೆಯವ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಬೇರೆಯವ್ರ ಜೊತೆ ಕನೆಕ್ಷನ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ, so this video is for you ಅಂತ ನಾನು ಹೇಳ್ಬೋದು. ಸೊ ಥರ್ಡ್ ಪಾರ್ಟಿ ಸಿಚುಯೇಷನ್ ಯಾವಾಗ ಎಂಡ್ ಆಗುತ್ತೆ, ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮ್ಮ ವ್ಯಕ್ತಿ ಹೇಗಿದ್ದಾರೆ, ಪ್ರತಿಯೊಂದನ್ನು ಕೂಡ ಈ ಒಂದು ವಿಡಿಯೋನಲ್ಲಿ ಇರುತ್ತೆ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ಯಾರೆಲ್ಲ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಆ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಎಂಡ್ ಆಗತ್ತಾ ಅಥವಾ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ನಿಮ್ಮ ವ್ಯಕ್ತಿ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಮತ್ತೆ ವಾಪಸ್ ಬರ್ತಾರಾ, ಸೊ ಏನಾಗ್ತಿದೆ, ಮುಂದೆ ಏನಾಗತ್ತೆ, ಪ್ರತಿಯೊಂದನ್ನು ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So ಈ ಒಂದು ರೀಡಿಂಗ್ ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. ಓಕೆ, ಸೊ ಹ್ಯಾಂಗಡ್ ಮ್ಯಾನ್ ಇದೆ. Okay, and we have King of Cups, Queen of Swords, okay, Eight of Cups ಮತ್ತೆ ನೈಟ್ ಆಫ್ ಸೋರ್ಡ್ಸ್ ಇದೆ. And bottom of the card we have Emperor. So Emperor card ಬಂದಿದೆ. ಸಿ, ನಿಮ್ಗೆ ನಿಮ್ಮ ರೀಡಿಂಗ್ ಅಲ್ಲಿ ಇಷ್ಟು ಕಾರ್ಡ್ಸ್ ಬಂದಿದೆ ಅಂತ ಹೇಳ್ಬೋದು. ಸೊ ಎಂಪ್ರರ್ ಇದೆ, King of Cups, Queen of Swords. So ಇಷ್ಟು ಕಾರ್ಡ್ಸ್ ಬಂದಿದೆ. ಅಂಡ್ ಫಸ್ಟ್ ಕಾರ್ಡ್ ಬಂದು ಹ್ಯಾಂಗಡ್ ಮ್ಯಾನ್ ಬಂದಿರೋದ್ರಿಂದ ಸೊ ನಾನೇನ್ ಹೇಳ್ಬೋದು ಅಂದ್ರೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ನಿಮ್ಮ ವ್ಯಕ್ತಿ ಕನ್ಫ್ಯೂಸ್ಡ್ ಆಗಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ಈ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇರುವಂತ ವ್ಯಕ್ತಿಗಳು ಏನಂದ್ರೆ ಫ್ಯಾಮಿಲಿ ಇದೆ ಅಂತ ನಾನು ಹೇಳ್ಬೋದು. ಅಥವಾ ನೀವ್ ಯಾರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸೊ ನಿಮ್ಮ ವ್ಯಕ್ತಿ ಆಲ್ರೆಡಿ ಮ್ಯಾರಿಡ್ ಇರ್ಬೋದು ಅಥವಾ ನೀವು ಒಂದು ಮ್ಯಾರಿಡ್ ವ್ಯಕ್ತಿನ ಇಷ್ಟಪಡ್ತಾ ಇರಬಹುದು. ಸೊ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಂದು ಫ್ಯಾಮಿಲಿ ಅಂತ ನಂಗೆ ಕಾಣಿಸ್ತಾ ಇದೆ. ಸೊ ಅವರು ಅವ್ರ ಫ್ಯಾಮಿಲಿ ಜೊತೆಗಿದ್ದಾರೆ, ನೀವು ನಿಮ್ಮ ಫ್ಯಾಮಿಲಿ ಜೊತೆಗೆ ನೀವಿದ್ದೀರಾ. ಸೊ ಮ್ಯಾರಿಡ್ ವ್ಯಕ್ತಿ ಜೊತೆಗೆ ನೀವು ರಿಲೇಶನ್ಶಿಪ್ ನ ಡೀಲ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ, ಸೊ ಇಲ್ಲಿ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಆರಾಮಾಗೇ ಇದ್ದಾರೆ, ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರೆ. ಬಟ್ ಒಂದು ನೀವೇನಿಲ್ಲ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ, ಅವರ ಲೈಫಲ್ಲಿ ನೀವು ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ಇದ್ರ, ನೀವು ಥರ್ಡ್ ಪಾರ್ಟಿ ಅಂತ ನಾನು ಹೇಳ್ತೀನಿ. ಸೊ ನಿಮ್ಗೆ ಇದು ಹರ್ಟ್ ಆಗ್ಬೋದು, because emperor ಇದೆ. ಅವ್ರಿಗೆ ಅವರ ಫ್ಯಾಮಿಲಿನಲ್ಲಿ ತುಂಬಾನೇ ಅವ್ರಿಗೆ ಅವ್ರ ಜೀವನದಲ್ಲಿ ಅವ್ರು ಯಾರಿಗಾದ್ರೂ ಒಂದು ಫಸ್ಟ್ ಪ್ರಿಯಾರಿಟಿ ಕೊಡ್ತಾರೆ ಅಂದ್ರೆ ಅವರ ಫ್ಯಾಮಿಲಿಗೆ ಮಾತ್ರನೇ ಅವ್ರು ಫಸ್ಟ್ ಪ್ರಿಯಾರಿಟಿ ಕೊಡೋದು. ಸೊ ನಿಮಗೆ ಆ ಒಂದು ವ್ಯಕ್ತಿ ಯಾಕೆ ನಿಮ್ಮ ಜೀವನದಲ್ಲಿ ವಾಪಸ್ ಬಂದಿದ್ರ ಅಂದ್ರೆ, ಎಲ್ಲೋ ಒಂದ್ ಕಡೆ ಅವ್ರ ಫ್ಯಾಮಿಲಿ ಅಂತ ಬಂದಾಗ ಅವ್ರ ಫ್ಯಾಮಿಲಿ ಹತ್ರ ಅಥವಾ ಅವ್ರ ಹಸ್ಬೆಂಡ್ ಅವರ ವೈಫ್ ಹತ್ರ ತುಂಬಾನೇ ರೆಸ್ಟ್ರಿಕ್ಷನ್ಸ್ ಗಳಿದೆ. ಸೊ ಆ ರೆಸ್ಟ್ರಿಕ್ಷನ್ಸ್ ಗಳಿಗೋಸ್ಕರ ಈ ಒಂದು ವ್ಯಕ್ತಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಸೊ ಎಲ್ಲೊಂದ್ ಕಡೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಆ ಒಂದು ವ್ಯಕ್ತಿ is completely happy with you. So ಇಲ್ಲಿ ನಿಮ್ಮ ಜೊತೆಗೂ ಖುಷಿಯಾಗಿದ್ದಾರೆ, ಅವ್ರ ಫ್ಯಾಮಿಲಿ ಜೊತೆನೂ ಖುಷಿಯಾಗಿದ್ದಾರೆ. ಅವ್ರ ಫ್ಯಾಮಿಲಿ ಅಂತ ಬಂದಾಗ ತುಂಬಾ ರೆಸ್ಪಾನ್ಸಿಬಿಲಿಟಿ ಇದೆ, ರೆಸ್ಟ್ರಿಕ್ಷನ್ಸ್ ಗಳಿದೆ. ಸೊ ಅವ್ರ ಫ್ಯಾಮಿಲಿಗೆ ಅವ್ರು ಫಸ್ಟ್ ಇಂಪಾರ್ಟೆನ್ಸ್ ಕೊಡೋದು, ಪ್ರಯಾರಿಟಿ ಕೊಡೋದು. ಅಲ್ಲಿ ಏನೇ ಕಷ್ಟ ಆದ್ರೂ ಕೂಡ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಆ ಫ್ಯಾಮಿಲಿನ ಬಿಟ್ಟು ನಿಮ್ಮ ಹತ್ರನೇ ಬರಬೇಕು, ನಿಮ್ಮ ಜೊತೆಗೆ ಇರಬೇಕು ಅನ್ನೋದು ಯಾವುದೇ ರೀತಿ ರೂಲ್ಸ್ ಇಲ್ಲ. ಸೊ ಮೇ ಬಿ ನೀವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು ನಿಮ್ಮ ವ್ಯಕ್ತಿ ಹತ್ರ, ಇಲ್ಲ ನೀನು ನನಗೆ ಫಸ್ಟ್ ಇಂಪಾರ್ಟೆನ್ಸ್ ಕೊಡಬೇಕು, ನೀನು ನನಗೆ ಪ್ರಿಯಾರಿಟಿ ಕೊಡಬೇಕು, ನೀನು ನನ್ನ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದೆಯಾ, ನೀನು ನನ್ನ ಜೊತೆ ಖುಷಿಯಾಗಿದೆಯಾ, ನನ್ನ ಜೊತೆ ಖುಷಿಯಾಗಿದೆಯಾ ಅಂದ್ಮೇಲೆ ನೀನು ನನಗೆ ಮಾತ್ರ ಪ್ರಿಯಾರಿಟೈಸ್ ಮಾಡಬೇಕು ಅಂತ ಮೇ ಬಿ ನೀವು ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು. ಅಥವಾ ನೀವೇನೋ ಆ ಥರ ಹೇಳ್ತಿಲ್ಲ ಅಂತಂದ್ರೂ ಕೂಡ ಈ ಒಂದು ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಈ ಒಂದು ವ್ಯಕ್ತಿಯಿಂದ ನನ್ನ ರಿಲೇಶನ್ಶಿಪ್ಗೆ ಅಥವಾ ನನ್ನ ಫ್ಯಾಮಿಲಿಗೆ ಕಾಂಪ್ಲಿಕೇಶನ್ ಆಗ್ಬೋದು ಇವರು, ಅಥವಾ ಇವ್ರ ಜೊತೆಗೆ ಇದ್ರೆ ನಾನು ಮೇ ಬಿ ಸೊಸೈಟಿನಲ್ಲಿ ತಲೆ ಎತ್ಕೊಂಡು ತಿರ್ಗಕ್ಕಾಗಲ್ಲ. ಸೊ ಮೇ ಬಿ ಒಂದ್ ವ್ಯಕ್ತಿಗೆ ಇಲ್ಲಿ ಫಿಯರ್ ಇದೆ, ನಿಮ್ಮ ಜೊತೆಗೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಒಂದ್ ವ್ಯಕ್ತಿಗೆ ಫಿಯರ್ ಇದೆ. ಆ ಫಿಯರ್ ಇಂದ ಈ ಒಂದ್ ವ್ಯಕ್ತಿ ನಿಮ್ಮನ್ನ ಮೇ ಬಿ ಅವಾಯ್ಡ್ ಮಾಡ್ತಿದ್ದಾರೆ, ಅಥವಾ ನಿಮ್ ಜೊತೆಗೆ ಮಾತಾಡೋದು ಬಿಡ್ತಾ ಇದ್ದಾರೆ, ಅಥವಾ ಅವ್ರಿಗೆ ಇಷ್ಟ ಬಂದಾಗ ಅವ್ರು ನಿಮ್ ಜೊತೆಗೆ ಮಾತಾಡ್ತಿದ್ದಾರೆ, ಅಥವಾ ನಿಮ್ ಜೊತೆಗೆ ಮಾತಾಡ್ಬೇಕಲ್ಲ ಅನ್ನೋ ಒಂದು ಫೋರ್ಸ್ ಮಾತಾಡ್ತಿರ್ಬೋದು. ಬಿಟ್ರೆ ಈ ಒಂದ್ ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಕಾಂಪ್ಲಿಕೇಶನ್, ಫಿಯರ್ ಅಂಡ್ ತುಂಬಾನೇ ರೆಸ್ಪಾನ್ಸಿಬಿಲಿಟಿ ನಿಮ್ಗೂ ಕೊಡ್ಬೇಕು, ನಿಮ್ಗೂ ಕಮಿಟ್ಮೆಂಟ್ ಕೊಡ್ಬೇಕು, ಅಥವಾ ನಿಮಗೆ ಎಲ್ಲಾನು ಮಾಡ್ಬೇಕು ಅಂತ ಅಂದ್ರೆ ಒಂದು ವ್ಯಕ್ತಿ ಕಡೆಯಿಂದ ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನೋಡಿ, ಸೊ ಸ್ಟಾರ್ಟಿಂಗ್ ಅಲ್ಲಿ ಒಂದು ವ್ಯಕ್ತಿ ನಿಮ್ಗೆ ಎಲ್ಲಾನು ಮಾಡಿದ್ದಾರೆ, ಅವರು ನಿಮ್ಗೆ ಹೆಲ್ಪ್ ಮಾಡಿರ್ಬೋದು, ಸಪೋರ್ಟ್ ಮಾಡಿರ್ಬೋದು, ಅಥವಾ ನೀವೇ ಅವ್ರಿಗೆ ಹೆಲ್ಪ್ ಮಾಡಿರ್ಬೋದು, ಫೈನಾನ್ಷಿಯಲ್ ಹೆಲ್ಪ್ ತಗೊಂಡಿರ್ಬೋದು ಅವರು ನಿಮ್ ಕಡೆಯಿಂದ. ಬಟ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಇಷ್ಟಪಡ್ತಿದಾರ ಅಂದ್ರೆ ಇಲ್ಲಿ ನೋಡಿ ಪ್ರೀತಿ ಇದೆ. ಸೊ ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿನ ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ ಅವ್ರು ನಿಮ್ ಜೊತೆಗೆ ಇರ್ಬೇಕು ಅನ್ನೋದು ಏನೂ ಇಲ್ಲ. ಬಟ್ ಇಲ್ಲಿ ಒಂದ್ ವ್ಯಕ್ತಿ ಪ್ರೀತಿ ಕಟ್ಕೊಂಡು ನಿಮ್ಗೆ ಏನಾದ್ರೂ ಯೂಸ್ ಇದೆಯಾ? ಏನು ಯೂಸ್ ಇಲ್ಲ. ಸೊ ಮೇ ಬಿ ನೀವು ಅದನ್ನ ಅರ್ಥ ಮಾಡ್ಕೋಬೇಕು. ಎಲ್ಲೊಂದ್ ಕಡೆ ನಿಮ್ಗೆಲ್ಲ ಗೊತ್ತಿದೆ, ಅರ್ಥ ಆಗ್ತಾ ಇದೆ, ಬಟ್ ಸ್ಟಿಲ್ ಈ ಒಂದು ವ್ಯಕ್ತಿ ಜೊತೆಗೆ ನೀವು ರಿಲೇಶನ್ಶಿಪ್ ನ ಕಂಟಿನ್ಯೂ ಮಾಡ್ಲೇಬೇಕು ಅನ್ನೋ ಹಠ ಇದೆ. ಸೊ ಈ ಹಠದಿಂದ ಈ ಒಂದು ವ್ಯಕ್ತಿನ ನೀವು ಪಡ್ಕೊಳಕ್ ಆಗುತ್ತಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಸೊ ಯಾಕೆಂತಂದ್ರೆ ನೋಡಿ, ಇಲ್ಲಿ ಅವ್ರು ಆಲ್ರೆಡಿ ಮ್ಯಾರಿಡ್ ಇದಾರೆ, ಅಥವಾ ನೀವು ಕೂಡ ಮ್ಯಾರಿಡ್ ಇರ್ಬೋದು, ಅಥವಾ ಸಮಥಿಂಗ್ you are single ಅಂತ ಅಂದ್ರೆ ಈ ಒಂದು ವ್ಯಕ್ತಿ ಆಲ್ರೆಡಿ ಕಮಿಟೆಡ್ ಆಗಿದ್ದಾರೆ. ಸೊ ಆ ಕಮಿಟೆಡ್ ರಿಲೇಶನ್ಶಿಪ್ ಅಲ್ಲಿ ಈ ಒಂದು ವ್ಯಕ್ತಿ ಆಲ್ರೆಡಿ This person is having lots of emotions with their family, ಅಥವಾ ಅವ್ರಿಗೆ ಒಂದು ರೆಸ್ಪಾನ್ಸಿಬಿಲಿಟೀಸ್ ಅಂದ್ರೆ ಅವ್ರ ಮಕ್ಳಿಗೋಸ್ಕರ ಅವ್ರ ರಿಲೇಶನ್ಶಿಪ್ ಅಲ್ಲಿ ಇರ್ಬೋದು, ಅಥವಾ ಅವ್ರು ಮಾಡ್ತಾರೋ ತಪ್ಪಿಗೆ ಅವ್ರ ಮಕ್ಳು ಏನ್ ಅನುಭವಿಸ್ತಾರೆ, ಯಾಕೆ ಆ ಕಷ್ಟನ ಕೊಡ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಆ ಸೆಂಟಿಮೆಂಟ್ ಇಂದ ಈ ರಿಲೇಶನ್ಶಿಪ್ ನ ಹೋಲ್ಡ್ ಮಾಡಿರ್ಬೋದು. ಬಟ್ ನಿಮ್ಮ ಜೊತೆ ರಿಲೇಶನ್ಶಿಪ್ ಅಲ್ಲಿ ಬಂದಿರೋದು because of ನೀವು ಇರುವಂತ ರೀತಿ ನೋಡಿ, ನೀವು ಅವ್ರಿಗೆ ಹೆಲ್ಪ್ ಮಾಡುವಂತ ರೀತಿ ನೋಡಿ, ನೀವು ಅವ್ರಿಗೆ ಪ್ರೀತಿ ತೋರ್ಸೋದನ್ನ ನೋಡಿ. ಇಲ್ಲಿ ಪ್ರೀತಿ ಇಲ್ಲ ಒಂದ್ ವ್ಯಕ್ತಿಗೆ, ಬಟ್ ನಿಮ್ಮ ಮೇಲೆ ಪ್ರೀತಿ ಇದೆ. ಸೊ ಇಲ್ಲಿ ಪ್ರೀತಿ ಇರೋದೇ ಇದೆ, ಅಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಈ ಒಂದ್ ವ್ಯಕ್ತಿಗೆ ಎಲ್ಲೋ ಒಂದ್ ಕಡೆ ಪ್ರೀತಿಗಿಂತ ರೆಸ್ಪಾನ್ಸಿಬಿಲಿಟಿ ಇಂಪಾರ್ಟೆಂಟ್ ಅಂತ ಹೇಳಿ ಆ ಒಂದ್ ವ್ಯಕ್ತಿ ಅವ್ರ ರಿಲೇಶನ್ಶಿಪ್ ನ ಹೋಲ್ಡ್ ಮಾಡ್ತಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ಅವರು ನಿಮ್ಮ ಮುಂದೆ ಅವ್ರ ಫ್ಯಾಮಿಲಿನೂ ಕೂಡ ಬಿಟ್ಕೊಡಲ್ಲ. ಸೊ ಆ ರೀತಿ ನೀವು ಈ ಕನೆಕ್ಷನ್ ಅಲ್ಲಿ ಸ್ಟಕ್ ಆನ್ ಆಗಿದ್ರೆ ಎಲ್ಲೋ ಒಂದ್ ಕಡೆ ನಿಮ್ಗೆ ಅದನ್ನ ಕೇಳಿದಾಗ ನಿಮಗೆ ತುಂಬಾ ಬೇಜಾರಾಗುತ್ತೆ, ಹರ್ಟ್ ಆಗುತ್ತೆ, ಅಥವಾ ನಿಮ್ಮ ಎಮೋಷನ್ಸ್ ಎಲ್ಲಾನು ಹಿಂಗಾಗ್ತಿದೆ ಅಂದ್ರೆ ಡೇ ಬೈ ಡೇ ಆ ವ್ಯಕ್ತಿ ಜೊತೆಗೆ ಇರ್ಬೇಕು ಅನ್ನೋ ಒಂದು ಆಸೆ ಹೆಚ್ಚಾಗ್ತಾ ಇದೆ. ಬಟ್ ಆ ಒಂದು ವ್ಯಕ್ತಿ ಅದನ್ನ ಕೇಳಿಸ್ಕೊಳಕ್ ರೆಡಿ ಇಲ್ಲ. ಸೊ ನೀವು ಈ ಒಂದು ವ್ಯಕ್ತಿನ ಎಷ್ಟೇ ಹೋಲ್ಡ್ ಮಾಡಿದ್ರು ಕೂಡ ಇಲ್ಲಿ ಯಾವತ್ತಾದ್ರೂ ಒಂದು ದಿನ ನೀವೇ ಬಿಟ್ಟು ಹೋಗ್ಬೇಕೇ ಬಿಟ್ರೆ ಅಥವಾ ಆ ಒಂದು ವ್ಯಕ್ತಿನೇ ಬಿಡ್ಬೇಕೇ ಬಿಟ್ರೆ ಆ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಿಟ್ಟು ನಿಮ್ಮ ವ್ಯಕ್ತಿ ನಿಮ್ಮನ್ನ ಆಯ್ಕೆ ಮಾಡ್ಕೊಳಲ್ಲ. ಸೊ ಎಲ್ಲೋ ಒಂದ್ ಕಡೆ ಇದು ನಿಮ್ಗೆ ತುಂಬಾ ಲಾಂಗ್ ಟೈಮ್ ಇಂದ ಗೊತ್ತಿದೆ ಈ ಒಂದ್ ವ್ಯಕ್ತಿ ಹೆಂಗಿದ್ದಾರೆ, ಅವ್ರ ಲೈಫಲ್ಲಿ ಏನಿದೆ, ಯಾರಿದ್ದಾರೆ, ಅವ್ರ ಫ್ಯಾಮಿಲಿ ಬಗ್ಗೆ ತುಂಬಾ ಗೊತ್ತಿದೆ. May be third party situation ಎಲ್ಲೋ ಒಂದು ಕಡೆ ಈ ಒಂದು ವ್ಯಕ್ತಿಗೆ ಅವ್ರ ಫ್ಯಾಮಿಲಿಗೂ ಕೂಡ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡಿರ್ಬೋದು ಒಂದು ಕಡೆ. ಬಟ್ ಈ ಒಂದು ವ್ಯಕ್ತಿಗೆ at any time any cost ಅವ್ರಿಗೆ ಲವ್ಗಿಂತ ರೆಸ್ಪಾನ್ಸಿಬಿಲಿಟಿ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಒಂದು ವ್ಯಕ್ತಿ ಏನ್ ಬಿಲೀವ್ ಮಾಡ್ತಾರೆ ಅಂದ್ರೆ, ಒಂದು ಫ್ಯಾಮಿಲಿ ಅಂತ ಬಂದ್ರೆ ಫ್ಯಾಮಿಲಿ ಬಗ್ಗೆ ನಾನು ಸೀಮಿತವಾಗಿರ್ಬೇಕು. ಸೊ ಇವ್ರು ಇಷ್ಟೆಲ್ಲ ಇದ್ದು ಯಾಕೆ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡ್ರು ಅಂದ್ರೆ because of the love. So ಲವ್ಗೋಸ್ಕರ ನಿಮ್ಮನ್ನ ಆಕ್ಸೆಪ್ಟ್ ಮಾಡಿದ್ದಾರೆ, ಬಟ್ ಅಲ್ಲಿ ರೆಸ್ಪಾನ್ಸಿಬಿಲಿಟೀಸ್ ಇದೆ. ಆ ರೆಸ್ಪಾನ್ಸಿಬಿಲಿಟಿ ಬಿಟ್ಟು ಅವ್ರು ನಿಮ್ಮನ್ನ ಆಯ್ಕೆ ಮಾಡೋಕ್ಕಾಗಲ್ಲ. ಸೊ ಈ ಒಂದು ವ್ಯಕ್ತಿ ಲವ್ ಅಂತ ಅಂದ್ರೆ ಹೊಟ್ಟೆ ತುಂಬಲ್ಲ, ರೆಸ್ಪಾನ್ಸಿಬಿಲಿಟೀಸ್ ಅಂತ ಅಂದ್ರೆ ಇಲ್ಲಿ ನನ್ಗೇನು ಫ್ರೀಡಮ್ ಇರೋದಿಲ್ಲ ಅಂತ ಹೇಳಿ ಈ ಒಂದು ವ್ಯಕ್ತಿ ಬೇಕು ಅಂತ ಹೇಳಿ ಕ್ರಿಯೇಟ್ ಮಾಡ್ತಿದ್ದಾರೆ ಪ್ರಾಬ್ಲಮ್ಸ್ ನ. But this person doesn't have any courage. So ನೀವು ಯಾರನ್ನ ಆಯ್ಕೆ ಮಾಡ್ಕೊಂಡಿದ್ರ ಪ್ರೀತಿ ಅಂತ ಹೇಳಿ, ಸಂಬಂಧ ಅಂತ ಹೇಳಿ, ಒಬ್ಬ ವ್ಯಕ್ತಿ ಅಂತ ಹೇಳಿ, ಆ ಒಂದು ವ್ಯಕ್ತಿಗೆ ಅವರ ಫ್ಯಾಮಿಲಿನ ಬಿಟ್ಟು ರಿಲೇಶನ್ಶಿಪ್ನ ನಿಮ್ ಜೊತೆ ಕಂಟಿನ್ಯೂ ಮಾಡೋದಕ್ಕೆ ಯಾವುದೇ ರೀತಿ ಕರೇಜ್ ಇಲ್ಲ. ಅವರು ನೋಡೋದಕ್ಕೆ ಆ ಥರ ನಾನೆಲ್ಲಾನು ಫೇಸ್ ಮಾಡ್ಬಿಡ್ತೀನಿ ಅಥವಾ ಗಿವ್ ಅಪ್ ಮಾಡುವಂಥ ವ್ಯಕ್ತಿ ಅಲ್ಲ ಅಂತ ಹೇಳೋಂಥ ವ್ಯಕ್ತಿ ಇರ್ಬೋದು. But reality this person does not leave their family. ಅವರು ನಿಮ್ಗೋಸ್ಕರ ಅವ್ರ ಫ್ಯಾಮಿಲಿನ ಬಿಡೋಕ್ಕಾಗಲ್ಲ because of Eight of Cups and Knight of Swords. ಇಲ್ಲಿ ನಿಮ್ಮಿಬ್ರು ಮಧ್ಯೆನೇ ಜಗಳ ಆಗ್ತಿರೋದು, ನಿಮ್ಮ ಮತ್ತೆ ನಿಮ್ಮ ಪಾರ್ಟ್ನರ್ ಮಧ್ಯೆನೇ ಜಗಳ ಆಗ್ತಿದೆ. Because ಅವ್ರ ಫ್ಯಾಮಿಲಿ ಬಗ್ಗೆ ನಿಮ್ಮ ಹತ್ರ ಹೇಳಿದಾಗ ಅದನ್ನ ಹಂಚ್ಕೊಂಡಾಗ ನಿಮಗ್ ಟ್ರಿಗರ್ ಆಗ್ತಿದೆ. ಸೊ ಇಲ್ಲಿ ಹೆಂಗ್ ಆಗ್ಬಿಟ್ಟಿದ್ದೀರಾ ನೀವು ಅಂತಂದ್ರೆ, ಅವ್ರಿಗೆ ಬೇಕು ಅಂದಾಗ ನೀವು ಟೈಮ್ ಕೊಡ್ಬೇಕು, ನಿಮಗ್ ಬೇಕು ಅಂದಾಗ ಅವ್ರು ಟೈಮ್ ಕೊಡ್ತಾ ಇಲ್ಲ, ಅದು ನಿಮಗೆ ಹರ್ಟ್ ಆಗ್ತಾ ಇದೆ. ನೀವ್ ಹೇಳ್ತಾ ಇದ್ರ ಒಂದ್ ವ್ಯಕ್ತಿಗೆ ನಂಗೆ ಹರ್ಟ್ ಆಗ್ತಾ ಇದೆ, ಬೇಜಾರಾಗ್ತಿದೆ, ನಿಂಗೆ ಈ ತರ ಮಾಡ್ಬೇಡ, ನಂಗೆ ಟೈಮ್ ಕೊಡು ಅಂತ. ಬಟ್ ಅವರು ಬ್ಯುಸಿ ಇದ್ದೀನಿ ನಾನು ಈ ತರ ಎಲ್ಲ ಇರೋದಕ್ಕಾಗಲ್ಲ ನಿನ್ ಜೊತೆಗೆ, ನಾನು ಯಾವಾಗ ಬರ್ತೀನಿ ಅವಾಗ ನೀನ್ ಅಕ್ಸೆಪ್ಟ್ ಮಾಡು, ಈ ರೀತಿ ಅವರು ನಿಮ್ಗೆ ಹೇಳಿ ನಿಮ್ಮನ್ನ ಮ್ಯಾನ್ಪುಲೇಟ್ ಮಾಡ್ತಿದ್ದಾರೆ. ಸೊ ಒಂದ್ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಅವರ ರಿಲೇಶನ್ಶಿಪ್ ಆ ಒಂದು ವ್ಯಕ್ತಿ ಜೊತೆಗೆ ಯಾರ ಫ್ಯಾಮಿಲಿ ಇದ್ದಾರೆ, ಕ್ವೀನ್ ಆಫ್ ಸೋರ್ಡ್ಸ್ ಇದೆ, ಅವ್ರು ಯಾರ ಜೊತೆಗಿದ್ದಾರೆ, ಆ ಒಂದು ವ್ಯಕ್ತಿ ತುಂಬಾ ಡಾಮಿನೇಟೆಡ್ ಆಗಿರ್ಬೋದು, ತುಂಬಾ ಸ್ಟ್ರಾಂಗ್ ವ್ಯಕ್ತಿ ಆಗಿರ್ಬೋದು, ಅಥವಾ ಅವ್ರಿಗೆ ತುಂಬಾ ಇನ್ಫ್ಲುಯೆನ್ಸ್ ಇರುವಂತ ವ್ಯಕ್ತಿ ಆಗಿರ್ಬೋದು, ಅಥವಾ ಸಮಥಿಂಗ್ ಒಂದು ವ್ಯಕ್ತಿ ಗಯಾಳಿ ಇರ್ಬೋದು, ಅಥವಾ ಸಮಥಿಂಗ್ ವೆರಿ ಸ್ಟ್ರಾಂಗ್ ಪರ್ಸನ್ ಜೊತೆಗೆ ಅವರು ಲೈಫ್ನ ಲೀಡ್ ಮಾಡ್ತಿದ್ದಾರೆ. ಆ ಡಾಮಿನೇಟೆಡ್ ರಿಲೇಶನ್ಶಿಪ್ ಅಲ್ಲಿ ಇರೋಕ್ಕಾಗದೆ ಅವರು ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಟ್ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡು ನಿಮ್ಗೆ ಪ್ರೀತಿ ಕೊಟ್ಟರು, ಆ ಪ್ರೀತಿಯಿಂದ ನಿಮ್ಗೆ ಏನೂ ಆಗ್ತಾ ಇಲ್ಲ. ಬಟ್ ಅಲ್ಲಿ ಪ್ರೀತಿ ಸಿಗ್ತಾ ಇಲ್ಲ ಅಂತ ಅಂದ್ರೂ ಅವ್ರ ರೆಸ್ಪಾನ್ಸಿಬಿಲಿಟೀಸ್ ಇಂದ ಅವ್ರ ರಿಲೇಶನ್ಶಿಪ್ ಅಲ್ಲಿ ಹೋಲ್ಡ್ ಮಾಡಿದ್ದಾರೆ. ಸೊ ಇಲ್ಲಿ ಡಿಫ್ರೆನ್ಸ್ ಒಂದೇ, ನೀವು ಪ್ರೀತಿ ಕೊಡ್ತಾ ಇದ್ರೆ ಆ ಪ್ರೀತಿನ ಅವ್ರು ಇಸ್ಕೊತಾ ಇದಾರೆ, ಬಟ್ ನಿಮಗೇನು ಮಾಡ್ತಾ ಇಲ್ಲ. ಅಲ್ಲಿ ಪ್ರೀತಿ ಕೊಡ್ತಾ ಇಲ್ಲ, ಪ್ರೀತಿ ಇಲ್ದಿರೋ ವ್ಯಕ್ತಿ ಹತ್ರ ಜೊತೆಗಿದ್ದಾರೆ ರೆಸ್ಪಾನ್ಸಿಬಿಲಿಟೀಸ್ ಅಂತ ಹೇಳಿ ಅವರಿಗೆಲ್ಲ ಬೆನಿಫಿಟ್ ಆಗ್ತಿದೆ. ಸೊ ಇಲ್ಲಿ ಪ್ರೀತಿ ಕೊಟ್ಟು ನಿಮ್ಗೇನು ಬೆನಿಫಿಟ್ ಆಗ್ತಿಲ್ಲ, ಅಲ್ಲಿ ಏನು ಮಾಡ್ತಿದ್ರು ಬೆನಿಫಿಟ್ ಅವ್ರಿಗೆ ಆಗ್ತಿದೆ. ಇಲ್ಲಿ ನೀವು ಒಂದ್ ಏನ್ ಅರ್ಥ ಮಾಡ್ಕೋಬೇಕು ಅಂತ ಅಂದ್ರೆ, ಯಾರ ರಿಲೇಶನ್ಶಿಪ್ ಅಲ್ಲಿ ನಿಮಗ್ ಯಾರು ಪ್ರಿಯಾರಿಟೈಸ್ ಮಾಡ್ತಾ ಇಲ್ಲ, ಇಂಪಾರ್ಟೆನ್ಸ್ ಮಾಡ್ತಾ ಇಲ್ಲ ಅಂತ ವ್ಯಕ್ತಿಗಳ ಜೊತೆಗೆ ನೀವಿದ್ರು ಇಲ್ಲದೆ ಇದ್ರು ಒಂದೇ. ಸೊ ಹಾಗಾಗಿ I think ಎಲ್ಲೊಂದ್ ಕಡೆ ನೀವೇನಾದ್ರೂ ಸಿಂಗಲ್ ಆಗಿದ್ದೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ವೇಟ್ ಮಾಡಿ, ನಿಮ್ಗೆ ಒಂದೊಳ್ಳೆ ಲೈಫ್ ಸಿಗತ್ತೆ. But don't entertain married person ಅಂತ ನಾನು ಹೇಳ್ತೀನಿ. ಸೊ ನೀವು ಮ್ಯಾರಿಡ್ ವ್ಯಕ್ತಿಗಳನ್ನ ಎಂಟರ್ಟೈನ್ ಮಾಡಿದಷ್ಟು ಅವ್ರ ಅನುಕೂಲ ತಕ್ಕ ಹಾಗೆ ನೀವು ಅಡ್ಜಸ್ಟ್ ಆಗ್ಬೇಕು. ಸೊ ಆ ತರ ನೀವು ಅಡ್ಜಸ್ಟ್ ಆಗ್ತಾ ಇದ್ರ ಅಂತ ಅಂದ್ರೆ ನಿಮ್ ಲೈಫ್ ಹಾಳಾಗ್ತಿದ್ಯಾ, ಅವ್ರ ಲೈಫ್ ಹಾಳಾಗ್ತಿದ್ಯಾ ಅಂತ ಯೋಚನೆ ಮಾಡಿ. ಬಟ್ ಈ ರಿಲೇಶನ್ಶಿಪ್ ಅಲ್ಲಿ maybe I am strongly getting that energy. ಆ ಒಂದು ವ್ಯಕ್ತಿ is may be ತುಂಬಾ ನಂಗೆ ಹೆಂಗ್ ಅನ್ಸ್ತಿದೆ ಅಂತಂದ್ರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಬಿಟ್ಟು ಯಾವುದೇ ಕಾರಣಕ್ಕೂ ನಿಮ್ ಜೊತೆಗೆ ಬರಲ್ಲ. ಸೊ ಅವ್ರ ಹತ್ರ ನೀವು ಡೈರೆಕ್ಟ್ ಆಗಿ ಹೇಳಿದ್ರು ಕೂಡ ಅವ್ರು ಇದನ್ನೇ ಹೇಳ್ತಾರೆ. ಮೇ ಬಿ ನೀವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರ, ಮ್ಯಾನಿಫೆಸ್ಟೇಷನ್ ಕೂಡ ಮಾಡ್ತಿರ್ಬೋದು, ಥರ್ಡ್ ಪಾರ್ಟಿ ಸಿಚುಯೇಷನ್ ದೂರ ಆಗಿ ನನ್ನ ಜೊತೆ ಇರ್ಲಿ ಅಂತ. ಅದೆಲ್ಲ ವರ್ಕ್ ಆಗಲ್ಲ ಅಂತ ಹೇಳ್ತೀನಿ. ಸೊ ಜಸ್ಟ್ ವೇಟ್ ಮಾಡಿ, ನಿಮ್ಗೆ ಒಂದು ಒಳ್ಳೆ ಲೈಫ್ ಸಿಗುತ್ತೆ. But third party situation not gonna end. ನೀವಿಲ್ಲಿ ಎಂಡ್ ಮಾಡಬೇಕು ಅಥವಾ ಈ ಕನೆಕ್ಷನ್ ಆ ಒಂದು ವ್ಯಕ್ತಿ ಎಂಡ್ ಮಾಡಬೇಕು. ಸೊ ಇಲ್ಲಿ ನಿಮ್ಮಿಬ್ಬರನ್ನ ಎಂಡ್ ಮಾಡ್ಬೇಕೆ ಬಿಟ್ರೆ ಆ ಥರ್ಡ್ ಪಾರ್ಟಿ ಸಿಚುಯೇಷನ್ ಎಂಡ್ ಆಗಲ್ಲ ಅಂತ ಹೇಳ್ತಾ, God bless you guys.